Sorry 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 sorry.
Cut it. Soundarya
Kumaranna.
ಅಂತ ನಾವು ಒನ್ ಮೋರ್ ತಗೊಂಡಿದ್ರು ಅವರು
ಒನ್ ಮೋರ್ ಅಂತ ಕೇಳ್ತಾರೆ.
ನನಗೋಸ್ಕರ ಅಂತ ಆದ್ರೂ ತಗೋತಾರೆ ಅವ್ರು, ತುಂಬಾ ಇಷ್ಟಪಟ್ಟು. ನಾವು ತಪ್ಪು ಮಾಡ್ತೀವಿ, ಸಹಿಸ್ಕೊಳ್ಳಿ ಅಂತಾನೂ ಹೇಳಿದ್ದಾರೆ. ಸುಮ್ಮನೆ ಪಾಪ ಅಂತ.
ನೆಕ್ಸ್ಟ್
bhrammagantu ಒನ್ ಲೈನ್ಲಿ ಹೇಳೋದಾದರೆ ಗಂಟಿನ ಥರನೇ ತುಂಬ ಏನು ಏನು ಹೇಳ್ತಾರೆ, ತುಂಬ ಉಲ್ ಒಂಥರ ಎಲ್ಲವೂ ಕಟ್ಕೊಂಡಿದೆ. ತೆಗಿಯೋದು ತೆಗಿಯೋದು ತುಂಬ ಕ ಗಂಟನ್ನು ಬಿಡಿಸೋದು ತುಂಬ ಕಷ್ಟ. ಯಾಕೆ ಒಂದು ಒಂದು ಫ್ಯಾಮಿಲಿ ಅಂತಂದರೆ ಬೇಕಾದಷ್ಟು ಇಶ್ಯೂಸ್ ಇರುತ್ತೆ, ಬೇಕಾದಷ್ಟು ಪ್ರಾಬ್ಲಮ್ಗಳು ಬರುತ್ತೆ. ಇದೆಲ್ಲ ಇದನ್ನು ಹೇಗೆ ನಾವು ಒಂದೊಂದಾಗಿ ಒಂದೊಂದಾಗಿ ಈ ಗಂಟುಗಳನ್ನ ಬಿಡಿಸಿ ಬಿಡಿಸಿ ಅದನ್ನು ಇದು ಮಾಡ್ತೀವಿ ಅನ್ನೋದೇ bhrammagantu.
ಬಿಡಿಸ್ತೀವ ಅಥವಾ ಗಂಟೆ ಇನ್ನು ದೊಡ್ಡದು ಮಾಡ್ತೀವ ಅಂತ ನೀವೆಲ್ಲ ನೋಡಿ
ನೋಡ್ಬಿಟ್ಟು ನೋಡ್ಬಿಟ್ಟು ನೀವೇ ನಮಗೆ ಹೇಳಿ ಏನು ಮಾಡ್ತಾ ಇದೀವಿ ನಾವು, ಬಿಡಿಸ್ತಾ ಇದೀವಾ ಇಲ್ವಾ ಅಂತ ಹೇಳಿ.
ಅಂತವಲ್ಲ, ಹಳೆ ಪಾತ್ರೆ ಸಾಮಾನ್ ಅಂತ ಕೆಲಸ ಇವ್ರು ಮಾಡ್ತಾ ಇದ್ರು.
ಆ ವ್ಯವಹಾರ ಮಾಡಿ ಕೋಟ್ಯಾಧಿಪತಿ ಆಗಿದ್ದ. ಇವನ್ಗೆ ಹೆಂಡತಿ ಸತ್ತೋದ್ಮೇಲೆ ಮತ್ತೆ ಮದುವೆ ಮಾಡ್ಕೊಳಕ್ಕಾಗ್ಲಿಲ್ಲ.
ಯಾಕಾಗ್ಲಿ
ಯಾಕಾಗ್ಲಿಲ್ಲ ಅಂತ ಆಮೇಲೆ
ಇಲ್ಲಿಂದ ಶುರು ಆಗುತ್ತೆ ನೋಡಿ ಕತೆ.
ಇಲ್ಲಿಂದಲೇ ಶುರುವಾಗುತ್ತೆ ನೋಡಿ ಕತೆ.
ಇವನ್ಗೆ ಮೂರ್ ಜನ ಮಕ್ಕಳು, ಅದ್ರಲ್ಲಿ ದೊಡ್ಡವನೇ ಈ ಗುರು.
ಇನ್ನು ಎರಡನೇ
ನೋಡೋದಕ್ಕೆ ಸುಂದರವಾಗಿದ್ದ ಗುರುಗೆ ಕರ್ಕೊಂಬಂದೆ ಮದುವೆ ಮಾಡಿದ್ರು, ಅವಳೇ ಸೌಂದರ್ಯ.
ಅಲ್ಲ, ಇದೊಂಚೂರು ಎಳಿಬೇಕು. ನೋಡೋದಕ್ಕೆ ಸುಂದರವಾಗಿದ್ರು ಇವನು ಅವನು ಏನು ಏನಂದ್ರೆ ಒಂಥರ ಹೈ ಪಿಕ್ಚರ್ ಹೇಳ್ಬೇಕು.
ನೋಡೋಕ್ಕೆ ಸುಂದರವಾಗಿದ್ರು
ಬುದ್ಧಿವಂತ ಹೆಣ್ಣು
ಮಕ್ಕಳಾಗ್ಲಿಲ್ಲ.
ಅದು ಆಮೇಲೆ ಹಾಗೆ.
ಯಾಕೆ?
ಪಾ ಸಾರಿ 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 ಸಾರಿ.
ಹುಷಾರು.
ಎಲ್ಲೋಡಿತು?
ನಿಮಿಷ.
ಅದು ಹೋಯ್ತು. ಹಾ, ಹುಷಾರಪ್ಪ.
ಒಳ್ಳೆ ಶಾರ್ಟ್ ಸಿಕ್ತು.
ಸಿಗ್ತಾವ.
ಬಿದ್ದು ಸಿಕ್ತು. ಇಲ್ಲೇ ಹೊಡಿತು ಅನ್ಕೊಂಡಿದ್ದೀನಿ.
ಅಲ್ಲ, ನಾನು ಇದ್ರ ಮೇಲೆ ಬಿದ್ದೋಗುತ್ತೆ ಅಂತ ಅಲ್ಲಿಗೆ ಹಾಕೋದು, ಅದು ಜಾರ್ಕೊಂಡು ಅಲ್ಲಿಗೆ.
ಸರ್ ಇಲ್ಲಿ ಸರ್ ಗ್ಲಾಸ್ಗಳು ಹಾಕ್ತೀನಿ ಒಂದು ನಿಮಿಷ.
ಹಾ ಓಕೆ.
ಇಲ್ಲ ಬೇಡ, ಫ್ರೇಮ್ ಹಾಕ್ತಿರೋದು ಅಷ್ಟೇ.
ಅದಕ್ಕೆ ಹೇಳೋದಪ್ಪ, ಕಾಲಿಗೆ ಚಪ್ಪಲಿ ತೆಗೆದುಕೊಂಡು ಬ್ಲಡ್ ಬಂದಿದೆ, ನಾಳೆ ಬ್ರೇಕ್ ಮಾಡ.
ನೀನ್ ಸೈಡ್ ಬಾ, ಫ್ರೇಮ್ ನೀನು. ಸರಿ, ಪಾಠ ಅಂತ ಇವಾಗ ಪ್ಲಾನ್ ಮಾಡಿದ್ರೆ.
ಇರೋ ತಲಹಟೆಗಳನ್ನ ಮಾಡಕ್ಕಲ್ಲ.
ಕರೆಕ್ಟ್. ಈ ಮನೇಲಾಗೋ ಸಣ್ಣ ಪುಟ್ಟ ತಪ್ಪುಗಳಿಗೆ ಶಿಕ್ಷೆ ಎಷ್ಟು ದೊಡ್ಡ ಮಟ್ಟಕ್ಕಿರುತ್ತೆ ನಿಮಗೆಲ್ಲ.
ನೋಡಿ ಎಲ್ಲ ನಮ್ಮ ಸೆಟ್ಟಿನ ಮೆಂಬರ್ಸ್ ಅಲ್ಲಿ ಬರ್ತಾ ಇದ್ದಾನಲ್ಲ ರಿಯಾಜ್ ಅಂತ ಅಲ್ಲಿದ್ರಲ್ಲ ಇವರೆಲ್ಲ ನೋಡಿ ನೋಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾಮನ್.
ನೋಡು, ಇವಳು ಇವಳೆಲ್ಲ ಕೆಳಗಡೆ ಹೋಗ್ತೀಳ. ಹೋಗು ಕೆಳಗೆ. ಸಿಕ್ತ ಕನ್ನಡಕ. ಬಾ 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 ಚಿರು. ಹತ್ತ, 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 ಹತ್ತ.
ನೀನು ಹತ್ತು ಚಿನ್ನ.
ದರ್ಶನ್ ದರ್ಶನ್
ಏಯ್ ದರ್ಶನ್, ಅದಕ್ಕೊಂಚೂರು ಡಬಲ್ ಗಮ್ ಹಚ್ಬಿಟ್ಟು ಇದು ಮಾಡು, ಕನ್ನಡಕ ರೆಡಿ ಮಾಡು. ಸರ್ ಟೈಟ್ ಬೇಡ, ಕೆಳಗಡೆ ಬಂದ್ಬಿಡ್ಲ, ಕೆಳಗಡೆ ಬಂದ್ಬಿಡಿ. ಸಿಗ್ತಲ್ವ ನಿಮ್ಗೆ? ಬೀಳೋದು ಗೀಳೋದೆಲ್ಲ ಮತ್ತೆ ಬೀಳ್ತಾನೆ
ನೋಡಿ, ಮೇನ್ ಮೇನ್ ಕ್ಯಾಮ್ರಾಮ್ಯಾನ್ಗಳು ಹೆಂಗೆ ನಿಂತಿದ್ದಾರೆ ಇಬ್ರು.
ಒಂದು ಎಂಟತ್ತು ಮೀಟರ್
ದಿಯಾ ದರ್ಶನ ಇದನಲ್ವಾ?
ಇಲ್ಲಿ. ನಾರ್ಮಲ್ ರೋಲ್ ಆಕ್ಷನ್. ಮುಳುಗ, ಒದ್ದಾಡು ಒದ್ದಾಡು. ಹಾ, ಹುಡುಕು ಹುಡುಕು, ನಿಧಾನ ಹುಡುಕು, ನಿಧಾನ ಹುಡುಕು, ನಿಧಾನ ಹುಡುಕು, ನಿಧಾನ ಹುಡುಕು. ಸಿಗ್ತಾ? ಕೇಳ್ತಲ್ಲ ಇವಾಗ ನೀರು ಗೊತ್ತಿಲ್ಲ. ಸಿಗ್ತಾ? ಹಾ, ಒಂದ್ ನಿಮಿಷ ಒಂದ್ ನಿಮಿಷ ಕಟ್ ಮಾಡಿ. ಎಲ್ಲಿದೆಯಾ? ಅಲ್ಲೇ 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 ಅಲ್ಲೇ. ಹಾ, ಅಲ್ಲಿ ಕಾಣಿಸ್ತಾ? ಹಾ, ಒದ್ದಾಡ್ತೀರಿ ಒದ್ದಾಡ್ತೀರಿ, ಮೇಲ್ ಬರ್ಬೇಡ. ಇನ್ನೊಂದ್ಸತಿ ಮುಳುಗೋ. ಸಿಗ್ತಾ ಕನ್ನಡಕ? ಹಾ, ಹುಡ್ಕೋ.
ಸಿಕ್ತು.
ಹಾ, ಸಿಗ್ತಾ? ಮುಳುಗೋ ಮುಳುಗೋ ಮುಳುಗೋ. ಹೋಗು ಹೋಗು. ಅದು ಮುಗ್ದ.
ದರ್ಶನ್ ತೋರಿಸಿ.
ಹಾ,
ಮಾಡಿದ್ರ
ಎಲ್ಲರೂ ಬೇಕು. ನೆಕ್ಸ್ಟ್ ಎಲ್ಲರೂ ಬೇಕು. ಅನ್ಮಾರ್ ಅನ್ಮಾರ್ ಅನ್ಮಾರ್. ಬನ್ನಿ ಬನ್ನಿ, ಬನ್ನಿ, ಒಂದು ನಿಮಿಷ ಚಿರು, ಬನ್ನಿ. ರೋಲ್. ಓಕೆನಾ? ಅಮ್ಮ ಹಿಂದೆ ಬಟ್ಟೆ.
ಯಾರು ಬೀಳ್ಸಿದ್ರು ಅಂತ ಒದ್ದಾಡ್ತೀರ. ಹಂಗೇರು ಹಂಗೇರು ದೀಪ ದೀಪ ಹಂಗೇರು ದೀಪ ಹಂಗೇರು. ಇಲ್ಲ ನೀನು
ಸರಿ, ಒನ್ ಮೋರ್ ತಗೊಂಡು.
ಏನಾಯ್ತಾ? ಹಾ, ಇದ್ರಲ್ಲಿದಲ್ಲ. ಹಾ, ರೆಡಿ. ಹೋಗೋ. ಬನ್ನಿ ಈ ಕಡೆ ಎರಡು.
ಇಡಿಯಟ್, ನನ್ನ ಮೈ ಮೇಲೆ ಯಾಕೆ ಬಂದು ಬೀಳ್ತಾ ಇದ್ಯಾ? ತಲೆಯಲ್ಲಿ ಬುದ್ಧಿ ಇಲ್ಲ ನಿಂಗೆ? ಸಿ ಮೇಡಮ್.
ಹಾ ಹಾ, ನಿಮ್ದೆ ನಿಮ್ದೆ. ಇನ್ನೊಂದ್ಸಲ ಮಾಡೋಣ, ಇನ್ನೊಂದ್ಸಲ. ಹಾ, ಬಟ್ಟೆ ನಾವು ಫೋಕಸ್ ಹಾಳಾದವನೇ. Roll action.
Idiot, ಕಣ್ ಕಾಣಿಸಲ್ವಾ ನಿನ್ಗೆ? ಯಾಕೆ ನನ್ನ ಮೈ ಮೇಲೆ ಬಂದು ಬೀಳ್ತಾ ಇದ್ಯಾ? ಕ್ಷಮಿಸಿ ಮೇಡಮ್. ನೀನ್ ಮಾಡಿರೋ ತಪ್ಪಿಗೆ ಈಗಿಂದೀಗಲೇ ನಿನ್ನ ಮನೆಯಿಂದ ಹೊರ ಕಳಿಸ್ಬೇಕು. ಮಾಡಿ.
Cut it. Okay.
Next
ಇವರು
ಚಿರು ಚಿರು ಕರೀರಿ.
ಹಾ ವಾಪಸ್.
Focus.
Action.
O M G, mom, ಬೇಗ ಬನ್ನಿ ಮಾಮ್. ಏನಮ್ಮ ಹಿಂಗ್ ಉಟ್ಕೊಂಡಿದ್ಯಾ ಸೀರೆನ? Mom, look at it.
ಏನೇ ಏನೇ ಇದು ಜಾತ್ರೆ ಮಾರಮ್ಮ ರೆಡಿ ಆಗಿದೀಯಾ?
Exactly.
ಹಾ, one more one more one more.
ಹಾ ಸರ್, ಹಾ ಸರ್, ಓಕೆ.
ನೀನ್ ನಗದಿಕೊಂಡು ನಿಲ್ಲೋ ಥರ ಆಗ್ಬೇಕು. Roll
Rolling sir.
action.
O M G, mom, ಬೇಗ ಬನ್ನಿ ಮಾಮ್. ಏನಮ್ಮ ಇದು ಡ್ರೆಸ್ಸು?
ಏನೇ ಇದು ಜಾತ್ರೆ ಮಾರಮ್ಮ ರೆಡಿ ಆಗಿದೀಯಾ?
ಎಕ್ಸಾಕ್ಟ್ಲಿ. ಯಾಕೆ ಹಾಗೆ ನಗ್ತಿದ್ದೀರಾ?
ಇವಳ ಅವತಾರ ನೋಡಿದ್ರೆ ನಗು ಬರ್ದೆ.
ಇನ್ನೇನ್ ಮಾಡ್ಬೇಕು?
ದೀಪ, ಯಾಕೆ ಹಿಂಗ್ ರೆಡಿ ಆಗಿದ್ಯಾ?
ಅಕ್ಕ, ಅದು ಸುಕನ್ಯಾ ಮೇಡಮ್ ಹಿಂಗೆ ರೆಡಿ ಆಗಕ್ಕೆ ಹೇಳಿದ್ರು.
ಏಯ್, ನಾನೆಲ್ಲೇ ಹೇಳ್ದೆ? ನಾನ್ ಹೇಳಿದ್ದು ಮದುಮಗಳ ತರ ಲಕ್ಷಣವಾಗಿ ರೆಡಿ ಆಗ್ಬಿಟ್ ಬಾ ಅಂತ. ನೀನ್ ನೋಡಿದ್ರೆ ಮದ್ವೆ ಸೀರೆ ಹಾಕೊಂಡು ಬಂದಿದೆಯಲ್ಲೇ.
ಆಕ್ಷನ್.
ಇದೇನಿದು ಹೀಗ್ ಬಂದಿದ್ಯಾ?
ನಿನ್ನ ಹತ್ರ ಬೇರೆ ಸೀರೆ ಇಲ್ವಾ? ಇದನ್ನೇ ಉಟ್
ನಿನ್ನ ಹತ್ರ ಬೇರೆ ಸೀರೆ ಇಲ್ಲ, ಯಾವಾಗ ನೋಡಿದ್ರು.
ಯಾವ ನೋಡಿದ್ರು ಇದೊಂದೇ ಉಟ್ಕೊಂಡಿರ್ತೀಯಲ್ಲ. ಹಾ, ರೋಲ್.
Rolling sir.
Action.
ಇದೇನಿದು ಹೀಗ್ ಬಂದಿದ್ಯಾ? ಯಾವಾಗ ನೋಡಿದ್ರು ಇದೇ ಸೀರೆ ಉಟ್ಕೊಂಡಿರ್ತೀಯಾ? ಬೇರೆ ಸೀರೆ ಇಲ್ವಾ ನಿನ್ನ ಹತ್ರ?
ಇಲ್ಲ ಮೇಡಮ್, ನನ್ನ ಹತ್ರ ಇರೋದು ಇದು ಒಂದೇ ಸೀರೆ.
ಮದ್ವೆ ಸೀರೆ ಏನೋ ಹಾಕೊಂಡ್ ಬಂದಿದ್ಯಾ? ಮದ್ವೆಲ್ ಹಾಕಿದ ಒಡವೆಗಳಲ್ಲಿ ಅದನ್ನ ಯಾಕೆ ಹಾಕೊಂಡ್ ಬಂದಿಲ್ಲ?
ಕರೆಕ್ಟ್.
ಯಾರು?